ನಮಸ್ಕಾರ. ವಿಶ್ವದಾದ್ಯಂತ ಇರುವ 140 ಕೋಟಿ ಕ್ಯಾಥೋಲಿಕ್ ಕ್ರಿಶ್ಚಿಯನ್ನರ ಧರ್ಮಗುರು ಈಸ್ಟರ್ ಮರುದಿನ ಕೊನೆಯುಸಿರೆಳೆದಿದ್ದಾರೆ. ಅವರಿಗೆ 88 ವರ್ಷ ಆಗಿತ್ತು. 12 ವರ್ಷಗಳ ಕಾಲ ರೋಮನ್ ಕ್ಯಾಥೋಲಿಕ್ ಚರ್ಚನ್ನ ಮುನ್ನಡೆಸಿದ್ದ ಪೋಪ್ ಫ್ರಾನ್ಸಿಸ್ ನ್ಯುಮೋನಿಯಾ ಮತ್ತು ಉಸಿರಾಟ ಸಮಸ್ಯೆಯಿಂದ ಬಳಲಿ 5 ವಾರದ ಬಳಿಕ ಚೇತರಿಸಿಕೊಂಡಿದ್ರು. ಆದರೆ ಸೆರೆಬ್ರಲ್ ಹ್ಯಾಮರೇಜ್ನಿಂದ ಏಪ್ರಿಲ್ 21ಕ್ಕೆ ನಮ್ಮನ್ನಗಲಿದ್ರು. ಪೋಪ್ ಫ್ರಾನ್ಸಿಸ್ ಅವರ ಮರಣದಿಂದಾಗಿ ಕ್ಯಾಥೋಲಿಕ್ಗಳ ಅತ್ಯುನ್ನತ ಧರ್ಮಗುರುವಿನ ಹುದ್ದೆ ಖಾಲಿಯಾಗಿದೆ. ಅದನ್ನ ವ್ಯಾಟಿಕನ್ನಲ್ಲಿ ದೀರ್ಘ ಪ್ರಕ್ರಿಯೆ ಮೂಲಕ ಭರ್ತಿ ಮಾಡಬೇಕಾಗಿದೆ. ಜೊತೆಗೆ ಈ ಪೋಪ್ ಆಯ್ಕೆಯ ಸಮಿತಿಯಲ್ಲಿ ಭಾರತೀಯ ಪಾದ್ರಿಗಳಿರೋದು ವಿಶೇಷ. ಪೋಪ್ ನಿಧನರಾಗಿದ್ದನ್ನ ಘೋಷಣೆ ಮಾಡೋದ್ರಿಂದ ಹಿಡಿದು ಅಂತ್ಯಕ್ರಿಯೆ, ಮುಂದಿನ ಪೋಪ್ ಆಯ್ಕೆ, ಇದೆಲ್ಲದರ ಪ್ರಕ್ರಿಯೆ ಏನು, ವ್ಯಾಟಿಕನ್ ನಿಯಮಗಳು ಏನು ಹೇಳುತ್ತವೆ, ಇದರ ವಿಭಿನ್ನ ಆಚರಣೆಯ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. 88 ವರ್ಷದ ಪೋಪ್ ಅವರ ಸಾವಿನ ಸುದ್ದಿಯನ್ನ ಪ್ರಕಟಿಸಿದ್ದು ಕಾರ್ಡಿನಲ್ ಕೆವಿನ್ ಫರೆಲ್. ಆದರೆ ಇದಕ್ಕೂ ಮೊದಲು ಪೋಪ್ ಸಾವನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಒಂದು ಪದ್ಧತಿ ಇದೆ. ಕ್ಯಾಮೆರ್ಲ್ಯಾಂಗೋ ಅಂದ್ರೆ ವ್ಯಾಟಿಕನ್ನ ಆಸ್ತಿ ಮತ್ತು ಆದಾಯದ ಆಡಳಿತಾಧಿಕಾರಿ ವಿಭಾಗ. ಆ ವಿಭಾಗ ಮೊದಲು ಸಾವನ್ನ ಪರಿಶೀಲಿಸುತ್ತೆ. ಅವರು ಪೋಪ್ನ ಬ್ಯಾಪ್ಟಿಸಮ್ ಹೆಸರನ್ನ 3 ಬಾರಿ ಕರೀತಾರೆ. ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ ಅಂತಂದ್ರೆ ಪೋಪ್ ನಿಧನರಾಗಿದ್ದಾರೆ ಅಂತ ಘೋಷಿಸ್ತಾರೆ. ಆದರೆ ಇದಕ್ಕೂ ಮುಂಚೆ ಇದ್ದಂತಹ ಪದ್ಧತಿ ವಿಭಿನ್ನವಾಗಿತ್ತು. ಈ ಹಿಂದೆ ಪೋಪ್ಗಳ ಸಾವನ್ನ ಅವರ ತಲೆಗೆ 3 ಬಾರಿ ಬೆಳ್ಳಿ ಸುತ್ತಿಗೆಯಿಂದ ಹೊಡೆಯೋ ಮೂಲಕ ಖಚಿತಪಡಿಸ್ಕೊಳ್ತಾ ಇದ್ರು. 1963ರ ನಂತರ ಈ ಪದ್ಧತಿ ಕೊನೆಯಾಯಿತು. ಪೋಪ್ ನಿಧನದ ಸುದ್ದಿಯನ್ನ ಸಾರ್ವಜನಿಕರಿಗೆ ಮೊದಲು ಕೊಡೋದು ವ್ಯಾಟಿಕನ್ ಸಿಟಿ ಬೆಸಿಲಿಕಾದ ಸೇಂಟ್ ಪೀಟರ್ಸ್ ಶೋಕ ಗಂಟೆಯ ಮೂಲಕ. ಪೋಪ್ ಜೀವಿತಾವಧಿ ಎಷ್ಟು ವರ್ಷನೋ ಅಷ್ಟು ಸಲ ಗಂಟೆ ಬಡಿಯಲಾಗತ್ತೆ. ಅಂದ್ರೆ ಪೋಪ್ ಫ್ರಾನ್ಸಿಸ್ ಅವರ ಸಾವಿನ ಸುದ್ದಿ ತಲುಪಿದ್ದು 88 ಬಾರಿ ಶೋಕ ಗಂಟೆಯನ್ನ ಬಾರಿಸೋ ಮೂಲಕ. ಈ ವ್ಯಾಟಿಕನ್ ತನ್ನ ಅಧಿಕೃತ ಮಾರ್ಗಗಳ ಮೂಲಕ ಪೋಪ್ ನಿಧನರಾಗಿದ್ದಾರೆ ಅಂತ ಜಗತ್ತಿಗೆ ತಿಳಿಸಿದ ಮೇಲೆ ಪೋಪ್ ಅಪಾರ್ಟ್ಮೆಂಟ್ ಅನ್ನ ಕ್ಯಾಮರ್ಲೆಂಗೋ ಲಾಕ್ ಮಾಡುತ್ತೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಲೂಟಿ ಆಗ್ತಾ ಇತ್ತಾ, ಲೂಟಿ ಮಾಡೋದನ್ನ ತಡೆಯೋದಕ್ಕೆ ಈ ರೀತಿ ಕ್ರಮ ವಹಿಸಲಾಗ್ತಿತ್ತು ಅಂತ ಹೇಳಲಾಗುತ್ತೆ. ಕ್ಯಾಮರ್ಲ್ಯಾಂಗೋ ಫಿಶರ್ಮ್ಯಾನ್ ಉಂಗುರ ಮತ್ತು ಪೋಪ್ ಅವರ ಮುದ್ರೆಯನ್ನ ನಾಶ ಮಾಡುವಂತಹ ವ್ಯವಸ್ಥೆ ಮಾಡ್ತಾರೆ. ಇದು ಆ ನಿರ್ದಿಷ್ಟ ಪೋಪ್ ಅಂದ್ರೆ ಇದ್ರಲ್ಲ ಪೋಪ್ ಅವರ ಆಳ್ವಿಕೆಯ ಅಂತ್ಯವನ್ನ ಸಂಕೇತಿಸುತ್ತೆ ಮತ್ತು ಅದು ಯಾವುದೇ ರೀತಿಯಲ್ಲೂ ಕೂಡ ಮಿಸ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಿಯಮ ಇರೋದು. ಹೊಸ ಪೋಪ್ ನಿಯುಕ್ತಿಯನ್ನ ನಿಯಂತ್ರಿಸುವ ಯೂನಿವರ್ಸಿ ಡೊಮಿನಿಸ್ ಗ್ರೆಗಿಸ್ ಸಂವಿಧಾನದ ಪ್ರಕಾರ ಪೋಪ್ ಅವರ ಅಂತ್ಯಕ್ರಿಯೆಯನ್ನ ಅವರ ಮರಣದ ನಂತರ 4ರಿಂದ 6 ದಿನದಲ್ಲಿ ನಡೆಸಲಾಗುತ್ತೆ. ನಂತರ ಪೋಪ್ ಅವರನ್ನ ಬೇರೆಡೆ ಸಮಾಧಿ ಮಾಡೋದಕ್ಕೆ ಅವರು ವಿನಂತಿಸದೇ ಇದ್ದಲ್ಲಿ ಸಾಮಾನ್ಯವಾಗಿ ಸೆಂಟ್ ಪೀಟರ್ಸ್ ಬೆಸಿಲಿಕಾದಲ್ಲಿ ಅವರನ್ನ ಸಮಾಧಿ ಮಾಡಲಾಗತ್ತೆ. ಆದರೆ ಪೋಪ್ ಫ್ರಾನ್ಸಿಸ್ ಅವರ ಇಚ್ಛೆ ಏನಿತ್ತು ಅಂತಂದ್ರೆ ರೋಮ್ನಲ್ಲಿರುವಂತಹ ಸ್ಯಾಂಟಾ ಮರಿಯಾಮಾಗಿ ಯೋರ್ ಬೆಸಿಲಿಕಾದಲ್ಲಿ ಮಣ್ಣು ಮಾಡಬೇಕು ಅಂತ ಅದರಂತೆ ಮಣ್ಣಾಗಲಿದ್ದಾರೆ. ಸಂಪ್ರದಾಯದ ಪ್ರಕಾರ ಪೋಪ್ ಅಂತ್ಯಕ್ರಿಯೆ ವೇಳೆ 3 ಖಾಲಿ ಶವಪೆಟ್ಟಿಗೆಗಳನ್ನ ಮಣ್ಣು ಮಾಡಲಾಗುತ್ತೆ. 9 ದಿನಗಳ ಶೋಕಾಚರಣೆ ಇರೋದು. ನಂತರ ಮುಂದಿನ ಪೋಪ್ ಆಯ್ಕೆ. ಅದಕ್ಕಾಗಿ ಪೋಪ್ ಸಮಾವೇಶ ಪೋಪ್ ಮರಣದ ಸುಮಾರು 15ರಿಂದ 20 ದಿನ ಆದ ಮೇಲೆ ಆರಂಭ ಆಗತ್ತೆ.
80 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವಂತಹ ಕಾರ್ಡಿನಲ್ಗಳು ಈ ರಹಸ್ಯ ಪ್ರಕ್ರಿಯೆಗಾಗಿ ವ್ಯಾಟಿಕನ್ನಲ್ಲಿ ಒಟ್ಟುಗೂಡ್ತಾರೆ. ಈಗಿರುವ ವಿಶ್ವದ ಕುತೂಹಲ ಅದೇ, ವ್ಯಾಟಿಕನ್ ಮುಂದಿನ ಪೋಪ್ ಯಾರು? ಪೋಪ್ ಫ್ರಾನ್ಸಿಸ್ ಅವರ ಉತ್ತರಾಧಿಕಾರಿಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾರತದಿಂದ 4 ಕಾರ್ಡಿನಲ್ಗಳು ಭಾಗವಹಿಸಲಿದ್ದಾರೆ. ಸಂಪ್ರದಾಯದ ಪ್ರಕಾರ ಮತದಾನಕ್ಕೆ ಅರ್ಹತೆ ಪಡ್ಕೊಂಡಿರುವಂತಹ 138 ಕಾರ್ಡಿನಲ್ಗಳು ವ್ಯಾಟಿಕನ್ ಸಿಟಿಯ ಸಿಸ್ಟಿನ್ ಚಾಪಲ್ನಲ್ಲಿ ಸಮಾವೇಶ ನಡೆಸ್ತಾರೆ. ಅಲ್ಲಿ ರಹಸ್ಯ ಮತದಾನ ಆಗತ್ತೆ. ಆ ಮೂಲಕ ಪೋಪ್ ಫ್ರಾನ್ಸಿಸ್ ಅವರ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಲಾಗತ್ತೆ. 80 ವರ್ಷ ಮೇಲ್ಪಟ್ಟಂತಹ ಕಾರ್ಡಿನಲ್ಗಳಿಗೆ ಮತ ಚಲಾಯಿಸುವಂತಹ ಹಕ್ಕಿರೋಲ್ಲ. ಅವರನ್ನ ಸಿಸ್ಟಿನ್ ಚಾಪೆಲ್ ಒಳಗೆ ಇರಿಸಲಾಗತ್ತೆ, ಬರುವಂಥವರನ್ನ, ಮತದಾನ ಮಾಡುವಂಥವರನ್ನ, ಮತ್ತು ಹೊರಗಿನ ಪ್ರಪಂಚದಿಂದ ಸಂಪರ್ಕದಿಂದ ದೂರ ಇರುವಂತೆ ನೋಡ್ಕೊಳ್ಳಲಾಗತ್ತೆ. ಈ ಅವಧಿಯಲ್ಲಿ ಅವರಿಗೆ ಮಾಧ್ಯಮ ಅಥವಾ ಫೋನ್ ಸಂಪರ್ಕ ಯಾವುದೂ ಇರೋದಿಲ್ಲ. ನಂತರ ಅಭ್ಯರ್ಥಿಯ ಮೂರನೇ ಎರಡರಷ್ಟು ಬಹುಮತ ಪಡೆಯೋರಿಗೆ ಅವರು ಬಹುಸುತ್ತುಗಳಲ್ಲಿ ಮತವನ್ನು ಚಲಾಯಿಸ್ತಾರೆ. ಪ್ರತಿ ಮತದಾನದ ನಂತರ ಮತಪತ್ರಗಳನ್ನು ಸುಡಲಾಗತ್ತೆ. ಕಪ್ಪು ಹೊಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ ಅಂತ ಸೂಚಿಸುತ್ತೆ. ಬಿಳಿ ಹೊಗೆ ಹೊಸ ಪೋಪ್ ಆಯ್ಕೆಯಾಗಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ. ಮತ ಚಲಾಯಿಸುವಂತಹ ಈ ಅರ್ಹ 134 ಕಾರ್ಡಿನಲ್ಗಳ ಪೈಕಿ ಭಾರತೀಯ ಪಾದ್ರಿಗಳಿಗೂ ಅವಕಾಶ ಇದೆ. ಭಾರತದ 6 ಕಾರ್ಡಿನಲ್ಗಳ ಪೈಕಿ ಇಬ್ಬರು ನಿಗದಿತ ವಯಸ್ಸಿನ ಮಿತಿಯನ್ನ ದಾಟಿದ್ದಾರೆ, ಅಂದ್ರೆ 80 ದಾಟಿದ್ದಾರೆ. 4 ಮತ ಚಲಾಯಿಸುವಂತಹ ಅರ್ಹತೆ ಪಡ್ಕೊಂಡಿದ್ದಾರೆ. ಹಾಗಿದ್ರೆ ಯಾರ್ಯಾರವರು, ಅವ್ರ ಬಗ್ಗೆ ನೋಡ್ತಾ ಹೋಗೋಣ. 51 ವರ್ಷದ ಕಾರ್ಡಿನಲ್ ಜಾರ್ಜ್ ಭಾರತೀಯ ಕಾರ್ಡಿನಲ್ಗಳ ಪೈಕಿ ಅತ್ಯಂತ ಕಿರಿಯ ವಯಸ್ಸಿನವರು. ಕೇರಳದ ಸಿರೋ ಮಲಬಾರ್ ಚರ್ಚ್ನಲ್ಲಿ ಆರ್ಚ್ ಬಿಷಪ್ ಆಗಿದ್ದಾರೆ. ವ್ಯಾಟಿಕನ್ ರಾಜತಾಂತ್ರಿಕರಾಗಿದ್ದಾಗ ಪೋಪ್ ಫ್ರಾನ್ಸಿಸ್ ಅವರ ವಿದೇಶ ಪ್ರವಾಸಗಳನ್ನು ಆಯೋಜಿಸಿದ್ರು. 2004ರಲ್ಲಿ ಪಾದ್ರಿಯಾಗಿ ಆಯ್ಕೆಯಾದರು. 2024ರಲ್ಲಿ ಕಾಲೇಜ್ ಆಫ್ ಕಾರ್ಡಿನಲ್ ಸದಸ್ಯರಾಗಿ ಬಡ್ತಿ ಪಡೆದಿದ್ರು, ರೇಸ್ನಲ್ಲಿದ್ದಾರೆ. ಇನ್ನು 63 ವರ್ಷದ ಕಾರ್ಡಿನಲ್ ಆಂಥೋನಿ ಪೂಲಾ ಅವರು ಭಾರತದ ಮೊದಲ ದಲಿತ ಕಾರ್ಡಿನಲ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಸಾಮಾಜಿಕ ಸುಧಾರಣೆಯಲ್ಲಿ ತೊಡಗಿದ್ದಂತಹ ಇವರು 2022ರಲ್ಲಿ ಕಾರ್ಡಿನಲ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅದರ ಜೊತೆಗೆ 64 ವರ್ಷ ವಯಸ್ಸಿನ ಕಾರ್ಡಿನಲ್ ಕ್ಲಿಮಿಸ್ ಬಸೇಲಿಯೋಸ್ ತಿರುವನಂತಪುರದ ಮೇಜರ್ ಆರ್ಚ್ ಬಿಷಪ್ ಮತ್ತು ಸಿರೋ ಮಲಂಕರ್ ಕ್ಯಾಥೋಲಿಕ್ ಚರ್ಚ್ನ ಮೇಜರ್ ಆರ್ಚ್ ಬಿಷಪ್ ಕ್ಯಾಥೋಲಿಕೋಸ್ ಆಗಿದ್ದಾರೆ. 86ರಲ್ಲಿ ಪಾದ್ರಿಯಾಗಿ ಆಯ್ಕೆಯಾದರು. 2012ರಲ್ಲಿ ಕಾರ್ಡಿನಲ್ ಕಾಲೇಜಿಗೆ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ 72 ವರ್ಷದ ಕಾರ್ಡಿನಲ್ ಫಿಲಿಪ್ ನೇರಿ ಘೆರಾವ್ ಇವರು ಹೊಸ ಪೋಪ್ ಆಯ್ಕೆ ಮಾಡೋದಕ್ಕೆ ಅರ್ಹರಾದಂತಹ ಭಾರತೀಯ ಕಾರ್ಡಿನಲ್ಸ್ನಲ್ಲಿ ಅತಿ ಹಿರಿಯರು. ಸಾಮಾಜಿಕ ನ್ಯಾಯ, ಹವಾಮಾನ ಬದಲಾವಣೆ ಕುರಿತು ಕಾಳಜಿ ಹೊಂದಿದ್ದಾರೆ. 79ರಲ್ಲಿ ಇವರು ಪಾದ್ರಿಯಾಗಿ ಆಯ್ಕೆಯಾದರು. 2022ರಲ್ಲಿ ಕಾರ್ಡಿನಲ್ಸ್ ಕಾಲೇಜಿನ ಸದಸ್ಯರಾಗಿದ್ದಾರೆ. ಇನ್ನು ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡ್ತಾ ಹೋಗಿದ್ರೆ ಮುಂದಿನ ಪೋಪ್ ಆಯ್ಕೆಯಲ್ಲಿ ಇಟಲಿಯ ಕಾರ್ಡಿನಲ್ ಜಾಪಿ ಮತ್ತು ಪಿಯೋಟ್ರೋ ಪರೋಲಿನಾ, ಫಿಲಿಪೀನ್ಸ್ನ ಕಾರ್ಡಿಯಲ್ ಆಂಟನಿಯೋ ಟಗಲ್, ಅಮೆರಿಕಾದ ರೆಮಂಡ್ ಬಾರ್ಕಿ ಮುಂಚೂಣಿಯಲ್ಲಿದ್ದಾರೆ.
ಹೊಸ ಪೋಪ್ ಘೋಷಣೆ, ಹೊಸ ಪೋಪ್ ಆಯ್ಕೆಯಾದ ನಂತರ ಅವರು ತಮಗೆ ಸಿಕ್ಕಿರುವಂತಹ ಹುದ್ದೆಯನ್ನ ಸ್ವೀಕರಿಸ್ತಾರಾ ಅಂತ ಔಪಚಾರಿಕವಾಗಿ ಕೇಳಲಾಗುತ್ತೆ. ಹೇಗೆ ನಡೆಯುತ್ತೆ ಪ್ರಕ್ರಿಯೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಅವರು ಒಪ್ಪಿದ್ರೆ ಆಯ್ಕೆಯಾದ ಮೇಲೆ ಅವರು ಪಾಪಲ್ ಹೆಸರನ್ನು ಆಯ್ಕೆ ಮಾಡಬೇಕು. ಅದು ಹೆಚ್ಚಾಗಿ ಹಿಂದಿನ ಸಂತರಿಂದ ಪ್ರೇರಿತವಾಗಿರುತ್ತೆ. ನಂತರ ಹಿರಿಯ ಕಾರ್ಡಿನಲ್ ಡೀಕನ್ ಸೆಂಟ್ ಪೀಟರ್ಸ್ ಬೆಸಿಲಿಕಾದ ಬಾಲ್ಕನಿಯಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಹ್ಯಾಬೇಮಸ್ ಪಾಪಂ ಅಂತಂದ್ರೆ ನಮಗ್ ಪೋಪ್ ಇದ್ದಾರೆ ಅಂತ ಘೋಷಣೆ ಮಾಡ್ತಾರೆ. ಆ ಕ್ಷಣದ ನಂತರ ಹೊಸ ಪೋಪ್ ಸೆಂಟ್ ಪೀಟರ್ ಸ್ಕ್ವೇರ್ನಲ್ಲಿ ತಮ್ಮ ಅನುಯಾಯಿಗಳನ್ನ ಸ್ವಾಗತಿಸ್ತಾರೆ. ಪೋಪ್ ಆಗಿ ತಮ್ಮ ಮೊದಲ ಆಶೀರ್ವಚನವನ್ನ ಅವರು ಆವಾಗ ಕೊಡ್ತಾರೆ. ಈಗ ಪೋಪ್ ಫ್ರಾನ್ಸಿಸ್ ನಿಧನರಾಗಿದ್ದಾರೆ. ವಿಶ್ವದಾದ್ಯಂತ ಶೋಕ ಮಡುಗಟ್ಟಿದೆ. ಭಾರತ ಸರ್ಕಾರ ಕೂಡ 3 ದಿನಗಳ ಶೋಕಾಚರಣೆಯನ್ನು ಪ್ರಕಟಿಸಿದೆ. ಪೋಪ್ ಅಂತಂದ್ರೆ ಪಿತೃ ಸಮಾನ ಅಂತ ಅರ್ಥ. ಇದುವರೆಗೂ 266 ಪೋಪ್ಗಳು ಧಾರ್ಮಿಕ ನಾಯಕತ್ವವನ್ನು ವಹಿಸಿದ್ದಾರೆ. 266ನೇ ಪೋಪ್ ಆಗಿ 2013ರಿಂದ 12 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದಂತಹ ಕ್ರೈಸ್ತರ ಪರಮೋಚ್ಚ ಧರ್ಮಗುರು ಪೋಪ್ ಫ್ರಾನ್ಸಿಸ್ ಹಳೆಯ ಕಟ್ಟುಪಾಡುಗಳಿಗೆ ಜೋತು ಬೀಳದೆ ಸಾಮಾಜಿಕ ಸುಧಾರಣೆಗೆ ಸಹಕರಿಸಿದವರು, ಭಾರತಕ್ಕೆ ಬರುವಂತಹ ಆಸೆ ಹೊಂದಿದವರು. ಆದರೆ ಅದು ಈಡೇರಲೇ ಇಲ್ಲ. ಪೋಪ್ ಫ್ರಾನ್ಸಿಸ್ ಇನ್ನು ನೆನಪು ಮಾತ್ರ. ಆದರೆ ಈಗ ಮುಂದಿನ ಪೋಪ್ ಯಾರು ಎನ್ನುವುದೇ ಸದ್ಯದ ಕುತೂಹಲ. ನಮಸ್ಕಾರ.